ಹಾಗಲಕಾಯಿ ಅಂದರೆ ಕಹಿ ಅಂತ ಇಷ್ಟ ಆಗ್ತಿಲ್ವಾ? ಹಾಗಾದರೆ ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ಹಾಗಲಕಾಯಿ ಪಲ್ಯದ ಜೊತೆ ಅದ್ರ ಮನೆಮದ್ದು ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನನಗೆ ಸಪೋರ್ಟ್ ಮಾಡಿ. ಹಾಗಲಕಾಯಿನ ಹಾಗಲಕಾಯಿ, ಕರೇಲ ಅಂತ ಹೇಳಿ ಕರೀತಾರೆ, ಮಿಡಿಕಾಯಿ ಅಂತ ಕೂಡ ಕರೀತಾರೆ. ಹಾಗೆ ಇದನ್ನು ಕಾಮನ್ ನೇಮ್ ಬಂದು bitter melon, bitter apple, bitter gourd, blossom pear ಹಾಗೆ ಆಂಪಾಲಿಯಾ ಅಂತ ಹೇಳಿ ಹೇಳುವಂಥದ್ದು. ಇನ್ನು ಇದಕ್ಕೆ ವೈಜ್ಞಾನಿಕವಾಗಿ ಮಾಮೋಡಿಕಾ ಚರಾನ್ಶಿ ಅಂತ ಹೇಳಿ ಕರೀತಾರೆ. ನಾನಿಲ್ಲಿ 1/4 kgಯಷ್ಟು ಹಾಗಲಕಾಯಿನ ತಗೊಂಡಿದ್ದೀನಿ. ನಾನು ಹಾಗಲಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ವಾಶ್ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಟ್ ಮಾಡಿಟ್ಕೊಂಡಿರುವಂತಹ ಹಾಗಲಕಾಯಿನ ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರ ಕಹಿ ಎಲ್ಲ ಇಲ್ಲೇ ಬಿಟ್ಬಿಡುತ್ತೆ, ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಹಾಗಲಕಾಯಲ್ಲಿ ತುಂಬ ಪ್ರಭೇದಗಳು ಕೂಡ ಇದ್ದಾವೆ. ಚೈನೀಸ್ ಹಾಗಲಕಾಯಿ, ಭಾರತೀಯ ಹಾಗಲಕಾಯಿ, ಬಿಳಿ ಹಾಗಲಕಾಯಿ, ತೈವಾನೀಸ್ ಹಾಗಲಕಾಯಿ, ತಾಯಿ ಹಾಗಲಕಾಯಿ ಹಾಗೆ ಕಾಡು ಹಾಗಲಕಾಯಿ ಅಂತ ಹೇಳಿ ಪ್ರಭೇದಗಳು ಇರುವಂಥದ್ದು. ಈಗ ಹಾಗಲಕಾಯಿನ ಫ್ರೈ ಮಾಡ್ಕೊಂಡಿದ್ದೀವಿ. ನೋಡ್ತಿರಬಹುದು, ಕಲರ್ ಕೂಡ ಚೇಂಜ್ ಆಗಿದೆ. ಹಾಗಲಕಾಯಿ ಪಲ್ಯಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಇದು ಲೆಮನ್ ಡಾರಿಯನ್. ಇದ್ರ ಕುರಿತು ಇನ್ಫಾರ್ಮೇಷನ್ ಆಲ್ರೆಡಿ ಹಾಕಿದ್ದೀನಿ. ಲೆಮನ್ ಮತ್ತು ಆರೆಂಜ್ ಕ್ರಾಸ್ ಆಗಿರುವಂಥದ್ದು. ಹಾಗೆ ಕರಿಬೇವಿನ ಸೊಪ್ಪು ಸ್ವಲ್ಪ, ಈರುಳ್ಳಿ ಒಂದು, ಟೊಮೆಟೊ ಹಣ್ಣು ಒಂದು, ಸ್ವಲ್ಪ ಬೆಲ್ಲ, ಇಷ್ಟನ್ನು ನಾನು ತಗೊಂಡಿದ್ದೀನಿ. ಈಗ ಆಲ್ರೆಡಿ ಫ್ರೈ ಮಾಡ್ಕೊಂಡಿರುವಂತಹ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವಿನ ಸೊಪ್ಪು ಹಾಗೆ ಕಟ್ ಮಾಡಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಹಾಗಲಕಾಯಿನ ನಮ್ಮ ಆಹಾರದಲ್ಲಿ ಸೇರಿಸೋದ್ರಿಂದ ತೂಕವನ್ನು ನಿರ್ವಹಿಸೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಹಾಗಲಕಾಯಲ್ಲಿ ಕಡಿಮೆ ಕ್ಯಾಲೋರಿ ಹಾಗೆ ಕಾರ್ಬೋಹೈಡ್ರೇಟ್ಸ್ ಕೂಡ ಇದೆ. ಹೆಚ್ಚಿನ ಪೋಷಕಾಂಶಗಳನ್ನ ಕೂಡ ಇದು ಹೊಂದಿದೆ. ಹಾಗಾಗಿ ಆರೋಗ್ಯಕರವಾದ ತೂಕವನ್ನು ಬಯಸೋರ್ಗೆ ಇದೊಂದು ಉತ್ತಮ ಆಯ್ಕೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾನಿಲ್ಲಿ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಟೊಮೆಟೊ ಹಣ್ಣು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಬೆರೆಸಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗಲಕಾಯಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಹಾಗೆ ಪೋಷಕಾಂಶಗಳು ರೋಗ ನಿರೋಧಕ ಶಕ್ತಿನ ಬಲಪಡಿಸೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಸೋಂಕುಗಳ ವಿರುದ್ಧ ಪರಿಣಾಮಕಾರಿಯಾಗಿ ಹೋರಾಡೋಕ್ಕೆ, ಹಾನಿಕಾರಕ ವಸ್ತುಗಳನ್ನ ದೇಹದಿಂದ ಹೊರಹಾಕೋಕ್ಕೆ ಹೆಲ್ಪ್ ಮಾಡುತ್ತೆ. ನೋಡ್ತಿರಬಹುದು ನೀವು, ಟೊಮೆಟೊ ಹಣ್ಣೆಲ್ಲ ಬೆಂದಿದೆ. ಈಗ ಇದಕ್ಕೆ 1 ಸ್ಪೂನಷ್ಟು ಖಾರ ಪುಡಿ, 1 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ಸ್ಟಿರ್ ಮಾಡ್ಕೊತಿದ್ದೀನಿ. ಈ ಮಸಾಲೆ ಎಲ್ಲ ಚೆನ್ನಾಗಿ ಹತ್ತಿದ ಮೇಲೆ ಆಲ್ರೆಡಿ ಫ್ರೈ ಮಾಡಿಟ್ಕೊಂಡಿರುವಂತಹ ಹಾಗಲಕಾಯಿನ ಹಾಕ್ಕೊಂಡು ಮತ್ತೆ ಸ್ಟಿರ್ ಮಾಡ್ಕೋಬೇಕಾಗತ್ತೆ.
ಹಾಗಲಕಾಯಿ ಮಲಬದ್ಧತೆನ ತಡೆಯುತ್ತೆ. ಹಾಗೆ ಜೀರ್ಣಾಂಗದಲ್ಲಿ ಏನಾದರೂ ತ್ಯಾಜ್ಯ ವಸ್ತುಗಳಿದ್ರೆ ಅಥವಾ ವಿಷ ಪದಾರ್ಥಗಳಿದ್ರೆ ಅದನ್ನು ಕೂಡ ಹೊರಹಾಕೋಕ್ಕೆ ಸಹಾಯ ಮಾಡುತ್ತೆ. ನಾನಿಲ್ಲಿ ಬೆಲ್ಲನ ಹಾಕ್ಕೊಂಡು ಮತ್ತೆ ಸ್ಟೀರ್ ಮಾಡ್ತಾ ಇದ್ದೀನಿ. ಹಾಗಲಕಾಯಲ್ಲಿರುವಂತಹ ಫೈಬರು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಹುಳಿನ ಹಾಕ್ಕೊಂಡು ಒಂದ್ಸರಿ ಹಾಗೆ ಸ್ಟೀರ್ ಮಾಡ್ಕೊತಾ ಇದ್ದೀನಿ. ನಾವು ಫೈಬರ್ ಇರುವಂತಹ ಆಹಾರನ ಸೇವಿಸೋದ್ರಿಂದ ಕರುಳಿನ ಚಲನೆನ ಅದು ಬೆಂಬಲಿಸುತ್ತೆ. ಹಾಗಲಕಾಯಿ ಯಕೃತ್ತಿನ ಆರೋಗ್ಯ ಅಂದರೆ ಲಿವರಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ದೇಹನ ಶುದ್ಧೀಕರಣ ಕೂಡ ಇದು ಮಾಡೋಕ್ಕೆ ಸಹಾಯ ಮಾಡುತ್ತೆ. ಈಗ ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಸ್ಟೀರ್ ಮಾಡ್ತಾ ಇದ್ದೀನಿ. ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟನ ಕಡಿಮೆ ಮಾಡುವಂಥ ಸಾಮರ್ಥ್ಯ ಈ ಒಂದು ಹಾಗಲಕಾಯಲ್ಲಿದೆ. ಹಾಗಾಗಿ ಹೆಚ್ಚಾಗಿ ಡಾಕ್ಟ್ರುಗಳು ಹಾಗಲಕಾಯಿನ ತಿನ್ನೋಕ್ಕೆ ಶಿಫಾರಸು ಕೂಡ ಮಾಡ್ತಾರೆ. ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ಲು ಬರ್ಸೋಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟನ ನಿಯಂತ್ರಣ ಮಾಡೋ ಮೂಲಕ ದೇಹವನ್ನು ರಕ್ಷಿಸಿ ಹಲವಾರು ಸಮಸ್ಯೆಗಳಿಂದ ಪರಿಹಾರ ನೀಡುತ್ತೆ. 2 ವಿಷಲ್ ಆಗಿದೆ, ನೋಡ್ತಿರ್ಬೋದು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಸೊ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಬಿಸಿ ಬಿಸಿಯಾದ ಹಾಗಲಕಾಯಿ ಪಲ್ಯ ರೆಡಿಯಾಗುತ್ತೆ. ಇದನ್ನು ನೀವು ನಿಮ್ಮಿಷ್ಟದ ಕಾಂಬಿನೇಷನ್ ಜೊತೆಗೆ ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡಬಹುದು. ಓವರಾಲ್ ಆಗಿ ಹಾಗಲಕಾಯಿಯ ಪ್ರಯೋಜನಗಳನ್ನ ಹೇಳೋಕೆ ಹೋದರೆ ದೇಹದ ತೂಕವನ್ನು ನಿಯಂತ್ರಿಸುತ್ತೆ, ರೋಗ ನಿರೋಧಕ ಶಕ್ತಿನ ಹೆಚ್ಚಿಸೋದ್ರ ಜೊತೆಗೆ ಜೀರ್ಣಕ್ರಿಯೆನ ಉತ್ತೇಜಿಸೋಕ್ಕೆ ಸಹಾಯ ಮಾಡುತ್ತೆ, ಯಕೃತ್ತಿನ ಆರೋಗ್ಯವನ್ನು ಸುಧಾರಿಸುತ್ತೆ, ಹಾಗೆ ದೇಹದಲ್ಲಿರುವಂತಹ ವಿಷಕಾರಿಕ ಅಂಶಗಳನ್ನ ಹೊರಹಾಕೋಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿಯಾಗಿ ರಕ್ತದಲ್ಲಿನ ಸಕ್ಕರೆ ಮಟ್ಟನ ನಿಯಂತ್ರಿಸೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಇನ್ನು ಹಾಗಲಕಾಯಿಯ ಮನೆಮದ್ದುಗಳನ್ನ ತಿಳ್ಸೋಕ್ಕೆ ಹೋದರೆ, ಮೊದಲನೇದಾಗಿ ಆಗ ತಾನೇ ಬಿದ್ದ ಪೆಟ್ಟಿಂದ ಅಕಸ್ಮಾತ್ ರಕ್ತ ಸುರಿತಿದ್ರೆ ಅಥವಾ ಮೈಮೇಲೆ ಸಣ್ಣ ಪುಟ್ಟ ಗಾಯಗಳಾಗಿದ್ದರೆ ಹಾಗಲಕಾಯಿ ಅಥವಾ ಹಾಗಲಕಾಯಿ ಎಲೆ ರಸನ ಸ್ವಲ್ಪ ಸುಣ್ಣ ಸೇರಿಸಿ ಎಲ್ಲಿ ಗಾಯ ಆಗಿದೆಯೋ ಅಲ್ಲಿಗೆ ಹಚ್ಚೋದ್ರಿಂದ ಗಾಯ ಬೇಗನೆ ವಾಸಿಯಾಗುತ್ತೆ, ಹಾಗೆ ರಕ್ತ ಸುರಿಯೋದು ಕೂಡ ನಿಲ್ಲುತ್ತೆ. ಹಾಗೆಯೇ ಕತ್ತಿ, ಕತ್ರಿ, ಚಾಕು ಇಂಥ ಮೊದಲಾದ ಆಯುಧಗಳಿಂದ ಗಾಯಗಳಾಗಿದ್ರೂ ಕೂಡ ಈ ಒಂದು ಹಾಗಲಕಾಯಿ ಅಥವಾ ಹಾಗಲಕಾಯಿ ಎಲೆ ರಸನ ಸುಣ್ಣ ಸೇರಿಸಿ ಹಚ್ಚೋದ್ರಿಂದ ವಾಸಿ ಮಾಡ್ಕೋಬಹುದು. ಇನ್ನು ಮೈಯಲ್ಲಿ ಮೈ ಉರಿ ಆಗ್ತಿದ್ರೆ, ದೇಹದಲ್ಲಿ ಉರಿ ಆಗ್ತಿದ್ರೆ ಅಥವಾ ತುರಿಕೆ ಆಗ್ತಾಯಿದ್ರೆ ಹಾಗಲಕಾಯಿ ಅಥವಾ ಹಾಗಲಕಾಯಿ ಎಲೆ ರಸನ ಮೊಸರು ಜೊತೆಗೆ ಸೇರಿಸಿ ಇಡೀ ದೇಹಕ್ಕೆ ಹಚ್ಕೊಂಡು 1 ಗಂಟೆ ನಂತರ ಸ್ನಾನ ಮಾಡೋದ್ರಿಂದ ಮೈ ಉರಿ ಅಥವಾ ತುರಿಕೆ ಕಡಿಮೆ ಆಗುತ್ತೆ. ಇನ್ನು ಮೂರನೇ ಮನೆಮದ್ದು, ಬಿಕ್ಕಳಿಕೆ ನಿಲ್ಲಿಸೋಕೆ ಹಾಗಲಕಾಯಿ ಕಷಾಯ ಕುಡಿಯೋದ್ರಿಂದ ಕಡಿಮೆ ಆಗುತ್ತೆ. ಇನ್ನು ಮೂಲವ್ಯಾಧಿ ಅಥವಾ ಮೂಲವ್ಯಾಧಿಯ ನೋವಿದ್ರೆ ಹಾಗಲಕಾಯಿ ರಸಕ್ಕೆ ಮಜ್ಜಿಗೆನ ಸೇರಿಸಿ ಕುಡಿಯೋದ್ರಿಂದ ನೋವು ನಿವಾರಣೆ ಆಗುತ್ತೆ, ಮೂಲವ್ಯಾಧಿ ಕೂಡ ಕಡಿಮೆ ಆಗುತ್ತೆ. ಮುಖದಲ್ಲಿ ಏನಾದರೂ ಪಿಂಪಲ್ಸ್ ಇದ್ದರೆ ಹಾಗಲಕಾಯಿ ರಸನ ಆ ಮೊಡವೆಗಳಿಗೆ ಹಚ್ಚೋದ್ರಿಂದ ಮೊಡವೆ ಕಡಿಮೆ ಆಗುತ್ತೆ. ಹಾಗೆ ಹಾಗಲಕಾಯಿ ಸೇವನೆಯಿಂದ ಚರ್ಮ ರೋಗ ಬರೋಲ್ಲ, ಚರ್ಮ ಕೂಡ ಕಾಂತಿಯುತವಾಗುತ್ತೆ. ಚರ್ಮ ರೋಗ ಇರೋರು ಕೂಡ ಈ ಒಂದು ಹಾಗಲಕಾಯಿನ ಬಳಸಬಹುದು. ಹಾಗಲಕಾಯಿ ಸೇವನೆಯಿಂದ ಜಠರದಲ್ಲಿನ ಜಂತು ಹುಳುಗಳು ಸಾಯುತ್ತವೆ.
ಹಾಗೆ ಹಾಗಲಕಾಯಿ ಸೇವನೆಯಿಂದ ಕರುಳಿನಲ್ಲಿ ಹುಣ್ಣೇನಾದರೂ ಆಗಿದ್ದರೆ ಅದು ಗುಣಮುಖವಾಗಿ ರಕ್ತ ಕೂಡ ಶುದ್ಧಿಯಾಗೋಕ್ಕೆ ಸಹಾಯ ಮಾಡುತ್ತೆ. ಲಿವರ್ ಅಥವಾ ಯಕೃತ್ ಸಮಸ್ಯೆ ಇದ್ದರೆ ಹಾಗಲಕಾಯಿ ಅಥವಾ ಹಾಗಲಕಾಯಿ ಎಲೆ ರಸಕ್ಕೆ ಜೇನುತುಪ್ಪನ ಸೇರಿಸಿ ಕುಡಿಯೋದ್ರಿಂದ ಯಕೃತ್ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಹಾಗೆ ತಾಯಂದಿರಲ್ಲಿ ಎದೆ ಹಾಲು ಕಡಿಮೆ ಆಗಿದ್ದರೆ ಹಾಗಲಕಾಯಿ ಎಲೆ ರಸನ ಸ್ತನಕ್ಕೆ ಅಥವಾ ಎದೆಗೆ ಹಚ್ಚೋದ್ರಿಂದ ಎದೆ ಹಾಲು ಕೂಡ ಜಾಸ್ತಿ ಆಗುತ್ತೆ. ಸೊ ಮನೆ ಮದ್ದನ್ನು ತಿಳ್ಕೊಂಡ್ರಿ ಅಲ್ವಾ? ಇಲ್ಲಿ ಬಿಸಿ ಬಿಸಿಯಾದ ಹಾಗಲಕಾಯಿ ಪಲ್ಯ ರೆಡಿ ಇದೆ. ನಾನಿಲ್ಲಿ ಇದನ್ನು ಚಪಾತಿ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೆ. ಚಪಾತಿ ಜೊತೆಗೂ ಕೂಡ ಸೂಪರಾಗಿತ್ತು, ಹಾಗೆ ಅಕ್ಕಿ ರೊಟ್ಟಿಗೂ ಸೂಪರಾಗಿತ್ತು. ನಿಮಗೆ ಈ ರೆಸಿಪಿ ಹಾಗೆ ಈ ಇನ್ಫಾರ್ಮೇಷನ್ ಇಷ್ಟ ಆದರೆ
ದಯವಿಟ್ಟು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.